ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಅಪ್ಪ ಹೊಟ್ಟಿ ಬೇ ಭಾಳ ಲೂಸಾತೈತಿ ಹೊಟ್ಟಿ, ಮುದುಡ್ದಂಗ ಆಗಾಕತ್ತೈತಿ ಹೊಟ್ಟಿ, ಇಲ್ಲೇ ಹೂಸು ಬರಾಕತ್ತಾವ ಬೇ. ಲಘು ತಗೊಂಬಾ ಬೇ, ಎಟ್ಟೊತ್ತು ಮಾಡಾಕತ್ತಿ? ಲಘು ತೆಗಿ ಬಾ, ಆಗೋಲ್ತಲಗ ತಡ್ಕೊಳಾಕ. ಅಯ್ಯೋ ಹೊಟ್ಟಿ ಭಾಳ ಲೂಸಾತೈತಿ ಬೇ, ಲಘು ಬಾ ಬೇ, ಎಟ್ಟೊತ್ತು ಮಾಡಾಕತ್ತಿ?
ಬಂತಡಿಲ್ಲ, ಬರಾಕತ್ತೀನಿ.
ನಿಮ್ ನಿಮ್ಮ ಅವನು ಬಾ ಲಘು, ಹೊಟ್ಟಿ ಭಾಳ ಲೂಸಾತೈತಿ ನನಗೆ, ಆಗೋಲ್ತ.
ಹೊರಗೆ ಹೋಗ್ಬೇಡ ಅಂದ್ರೆ ಹೊರಗಿಂದ ಹೋಗಿ ತಿಂತಿದಿ. ಬಾ ಎದ್ ಬಾ. ಯಾಕೆ ತಿನ್ನಕ್ ಹೋಗಿದ್ ಹೊರಗಿಂದ? ಏ
ಲಘು ತೆಗಿಬೇ, ಆಗೋಲ್ತ ನನಗ. ಹೊಟ್ಟಿ ಭಾಳ ಹಿಂಗ್ ಮುದುಡು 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 ಮಾಡ್ದಂಗ ಆಗಾಕತ್ತೈತಿ ನನಗ.
ಮನ್ಯಾಗ ಕುಳ್ ತಿನ್ನಂದ್ರ ಒಲ್ಲೆ ಅಂತಿದಿ, ಬರೀ ಹೊರಗಿಂದ ತಿನ್ನಕ್ ಪಡ್ಕೊಂತಿದಿ.
ಅದ ನಿನ್ನೆ ಎಗರೇಸ್ ತಿಂದೆ ನೋಡ, ನಾಗ್ಯಾ ಕೂಡ ಹೋಗಿ ಆ ಬಾಡ್ಯಾನ ಮಗ ಕಣ್ಣು ಬಿಟ್ಟಿರ್ಬೇಕದ.
ಆ ನಾಗೇನ್ ಕುಟಕ್ ಹೋಗ್ಬೇಡಂತೀನಿ ನಾವು ಬಾಡೆ ನಿನಗ, ಮತ್ತೆ ಅವ್ನ ಕುಟಾಗ ಹೋಗ್ತಿದಿ. ಆ ಬಾಡ್ಯಾನ್ ಕಣ್ ಚಲೋ ಇಲ್ಲ ಮೊದ್ಲ.
ಇಲ್ಲಿ ಬೇ, ಅವನ ಪ್ಲೇಟ್ನ್ಯಾಗ ಎಗರೇಸಿತ್ತ, ಅವನ ಪ್ಲೇಟ್ನ್ಯಾಗ ಇದ್ರು ನನಗೆ ನೋಡಿ ನೋಡಿ ಕಣ್ಣು ಬಿಟ್ಟಾನವ. ನನ್ನ ಪ್ಲೇಟ್ನ್ಯಾಗ ಕಣ್ಣಿದ್ದು ಬಾಡ್ಯಾನ ಮಗನ ಅವನು. ಆಗೋಲ್ತ ಬೇ, ಲಘು ತೆಗಿಬೇ.
ಬಾ ಇಲ್ಲಿ ಎದ್ದು ಬಾ, ಈಚೆ ಕಡೆ ನಿಂದ್ರ ಬಾ. ಇಲ್ಲ ಸೂರ್ಯ ಹುಟ್ಟ ದಿಕ್ಕಿಗೆ ನಿಂದ್ರ ಬಾ, ನೆದ್ರ ತೆಗಿತೀನಿ ಬಾ. ಬಾ ಇಲ್ಲಿ ನಿಂದ್ರಿ ಇಲ್ಲಿ. ಎಟ್ಟೆ ಹೇಳಿದ್ರ ಅಷ್ಟ ನಿನಗ ತಿಳ್ಕೊಳ್ದ ಇಲ್ಲಿ ನೀನು. ನಿಂದ್ರ.
ನಿಂತೇನ್ ತಗೋ.
ಹೋಗ್ಬೇಡ ಹೋಗ್ಬೇಡ ಅಂದ್ರು ಮತ್ತೆ ಹೊಕ್ಕಿದ್ ಹೊರಗ. ಎಷ್ಟ್ ಹೇಳ್ಬೇಕು ನಿನಗ? ಮಾತಾಡ್ಬಾರ್ದ ತಡೀಗ. ನಾಯಿ ಕಣ್ಣು, ನಾಯಿ ಕಣ್ಣು, ಆ ಕಣ್ಣು ಇಂಥ ಕಣ್ಣು, ಆ ಕಣ್ಣು ಹಾಳಾಗ ಹೋಲೆವ ನನ್ನ ಮಗನ ಮ್ಯಾಗ ಯಾ ಕಣ್ಣು ಬೀಳ್ಬೇಡ. ಎಡಗಾಲಿಲಿ ಇಟ್ಟು ಮೂರ್ ಸಲ ಜಾಡಸು.
ಮೂರ್ ಸಲ.
ಹಾ, ಎಡಗಾಲಿ ಇಟ್ಟು ಮೂರ್ ಸಲ ಜಾಸ್ತಿ ಜಾಡಸು, ಹಾಳಾಗ ಹೋಕ್ಕು ಎಲ್ಲಾ ಕಣ್ಣತ್ತಾಗ. ಹಾ, ಜಾಡಸು. ಡ್ಯಾನ್ಸ್ ಮಾಡ್ತೇನಲ್ಲ, ಜಾಡಸ್ ಅಂದ್ರ ನೋಡದ್ ಗುಂಡಿ ಆ ನಮನಿ ಒದರ್ತೈತಿ. ಕೊಟ್ಟ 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 ಚರ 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 ಅಂತೈತಿ. ಆ ನಮನಿ ಒದರಕಂತೈತಿ, ಈ ನಮನಿ ಹೊಟ್ಟೆ ಕೆಟ್ಟದ್ ನಿಂದು. ಹಾ, ಕಣ್ಣ ಪಣ್ಣ ಇಲ್ಲ ಬಾಡ್ಯಾನು. ಅವನ್ ಕುಟಕ ಹೋಗ್ತೀನಿ ನೋಡ.
ಇಲ್ಲದ ಎಗರೇಸ್ ತಿಂದೆಲ್ಲ ಹಂಗ ಆಗಾಕತ್ತೈತದ. ಪಾಪ ಅವೇನ್ ಕಣ್ ಬಿಟ್ಟಿಲ್ಲ ಅನ್ಸಾಕತ್ತೈತ್ ನನಗ. ಈ ಪರಿ ನೋಡಲ್ಲ, ಏನಾರ ಸೋಡಾ ಹಾಕಿರ್ಬೇಕ ಅವ ಎಗರೇಸ್ ಅಂಗಡಿ ಅವ, ಅದಕ್ಕ ಹಂಗ ಆಗಾಕತ್ತೈತದ.
ಇಲ್ಲ, ಆ ನಾಗೇನ್ ಕಣ್ಣ ಬಾಳ್ ಕೆಟ್ಟದವು. ಅವ ಕಣ್ಣು ಬಿಟ್ಟಲ್ಲಿ ನಿನ್ ಹೊಟ್ಟೆ ಕೆಟ್ಟೈತಿ ಅದು. ಒಟ್ಟು ನೋಡ್ಕೊಂಡ್ ತಿನ್ಬೇಕು ಹೋದಲ್ಲೇ.
ಹ್ಮ್
ಮನ್ಯಾಂದಾದ್ರ ನಂಜಿ ನಂಜಿದ್ದಿ, ಹೊರಗೆ ಹೋದಲ್ಲೇ ಆ ನಮನಿ ಬಡ್ಕೊಂಡ್ ತಿನ್ನೋದು ಕೂಳ.
ಹ್ಮ್ ಆಯ್ತು ತಗೋ, ಹೋಗು.
ಇಂಥದ ಮಾಡ್ಬರೇ. ಹೇಳಿದ್ರ ಮಾತು ಒಂದ್ ಸ್ವಲ್ಪ ಕೇಳಂಗಿಲ್ಲ.
ಏನು ಹೊಟ್ಟಿ ನುಸಾಕತ್ತೈತಪ್ಪ. ನಾಗ್ಯ ಇದ್ದ ಏನು ತಿನ್ನುದ ಇಲ್ಲ ಈಗ. ಏನಾರ ತಿನ್ನುನು ಬಾಲೆ ಅಂದ್ರೆ ಬ್ಯಾಳೆ ಹೊಟ್ಟಿ ತುಂಬೆತ್ತಂದು ಅಂದ್ಬಿಡ್ತೇನೆ, ಇಲ್ಲಾಂದ್ರೆ ಮತ್ತೆ ಕಣ್ಣು ಬಿಡ್ತಾನ ಬಾಡ್ಯ ನಮಗ.
ರವ್ಯಾ
ಏನ
ಹೋಗಿ ಕಟ್ಟಿಂಗರ್ ಮಾಡ್ಸಂಬ ನೋಡದನ ನೋಡನ್ ತಲೆನ್ ಕುಲ್ಲ ಕಿಳಿಕೆ ಹತ್ರ ಗೊಂಬೆ ಕಣ್ಣಂಗ ಹಾಕಿದ ಹಂಗ ಹೋಗಿ ಮಾಡ್ಸಂಬೋಗ.
ಗೊಂಬಿ ನಿಮ್ಮ ಅವನು ಕಣ್ಣದಾವೇನು ಎರಡು ರೂಪಾಯ್ದು ನಾಲ್ಕು ಗುಂಡ ಅದಾವ ನಿನ್ನು. ಹಾ ಇಷ್ಟ ಇಲ್ಲ, ಅದು ಹೊಸ ಇಷ್ಟ ಇಲ್ಲ. ಜೋಗಿ ಬಂದ ನಿಲ್ಲಂಗಿಲ್ಲ, ಓಡಲೇ ಓಡಲೇ ಅಂತೇಳಿ.
ಜೋಗ್ಯ ಮನೆ ಪಿಕ್ಚರ್ ನೋಡಿ ಆ ಜೋಗಿ ಸ್ಟೈಲ್ ತೆಗ್ದೆ ನೀನ.
ಶಿವರಾಜ್ ಕುಮಾರ್
ಜೋಗಿನ ರೋಗೆ ಓಡೋಲೆ ಅಲ್ಲ, ಬಡಿಯೋಲೆ ಬಡಿಯೋಲೆ ನೀನು ಬಡಿಯೋಲೆ. ಆ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ ಇಲ್ಲ ಅದನ್ನ ಹೋಗಿ.
ಯಾಕೆ ಬೇ, ಯಾಕೆ ಹೊಡ್ಯಾಕತ್ತಿ? ಕಟಿಂಗ್ ಆಗುದಿಲ್ಲ ಬಿಡ್ ನಂಗೆ.
ಹಾ ಓಡೋಲೆ ಅಂತ ಮನೆ ಪಿಕ್ಚರ್ ನೋಡಿದ ಅದಕ್ಕೆ ಬಿಸಿ ನಾಟಕನೇ ಇದನ್ನ.
ಇಲ್ಲ ಆಗುದಿಲ್ಲ,
ಹೋಗ್ ಕಟಿಂಗ್ ಕಟಿಂಗ್ ಮಾಡ್ಕೊಂಬೋಗ, ಹೋಗ್ ಮಾಡ್ಸ್ಕೊಂಬೋಗ ಮೊದಲು.
ಆಗುದಿಲ್ಲ. ಇಲ್ಲ, ಜೋಗಿ ಸ್ಟೈಲ್ ಬಿಡಾತನ. ಇನ್ನೊಂದ್ ಸ್ವಲ್ಪ ಬಂದು ಅಂದ್ರ ಜೋಗಿ ಈಗ ಅರ್ಧ ಮರ್ಧ ಜೋಗಿ ಕಾಣಕತ್ತೇನೆ, ಇನ್ನೊಂದ್ ಸ್ವಲ್ಪ ಬಂದು ಅಂದ್ರ ಹಾಕ್ಯನ ಆಗುದಿಲ್ಲ.
ರವ್ಯಾ ಬಡಿತೀನಿ ನಿನ್ನ ಮೊದಲು ಕಟಿಂಗ್ ಮಾಡ್ಸ್ಕೊಂಬರ್ಬಾ, ಇಲ್ಲ ಅಂದ್ ಬೇಸಂಗ ಬಡಿತೀನಿ ನಿನ್ನ. ಹೋಬಾ ಮೊದಲ
ಇರ್ಲಿ ಬಿಡ್ಬೆ, ಜೋಗಿ ಶಿವಣ್ಣ ಸ್ಟೈಲ್ ಅದು ನೋಡಿ ಇಲ್ಲಿ ಹೆಂಗ್ ಕಾಣಕತ್ತೀನಿ.
ಹೋಗ್ಲ. ತಲೆ ತುಂಬ ಕೂಲ್ ಬಂದ ನೋಡಲ್ಲ ಕಿವಿ ಮಡ್ಯಾಗೆಲ್ಲ. ಹಿಂಗಾದ್ರೆ ಏನಾಗದ್ರ ಗಂಡ್ಮಕ್ಳು ಹೋಗಿ ತಲೆ ಬಳಸ್ಕೊಂಬೋಗು ಹೋಗು. ಅವ ಪಿಕ್ಚರ್ನೆ ಮಾಡಿದ ಜೋಗಿ ಹೀರೋವ, ನೀ ಏನ್ ಅಡಿಗೆ ಮನ್ಯಾಗ ಇಲ್ಲಿ ಜೀರೋ ಆಗಿದೇನ ಜೋಗಿ ಜೋಗಿ ಅನ್ಕೊಂತ ಹೋಗಿ ಮಾಡಿಸ್ಕೊಂಬೋಗ ಕಟಿಂಗ್.
ತಾ ರೊಕ್ಕ ತಾ, ನಿಮಗೆಲ್ಲ ಗೊತ್ತಾಗುದಿಲ್ಲ ತಗೋದ, ಹೆಣ್ಮಕ್ಳಿಗೆ ಗೊತ್ತಾಗುದಿಲ್ಲ ಜೋಗಿ ಗಿಗಿ ಅಂದ್ರೆ.
ಹಾ ಗೊತ್ತಾಗುದಿಲ್ಲ ಗೊತ್ತಾಗುದಿಲ್ಲ ಅಂತ ಇವಾಗ ನಿನಗ ಬಾಳ ಗೊತ್ತಾಕಿದೈತೆಲ್ಲ.
ಹ್ಮ್ ಊರಾಗ ಹೋದ್ರ ಅಲ್ಲಿ ಎಲ್ಲಾರು ಅಂತಾರ ನಂಗೆ ಜೋಗಿ ಜೋಗಿ ಅಂತೇಳಿ, ನಿಂಗೇನು ಗೊತ್ತೇ?
ಹ್ಮ್ ಜೋಗಿ ಬಾಳ ಚಂದ ಕಾಣಕುಂತಿ ರೋಗ್ಯ ಊರ್ ರೋಗ್ಯ.
ತಾ ರೊಕ್ಕ ತಾ. ರೋಗಿ ಪೋಗಿ ಅನ್ನಕ್ ಹೋಗ್ಬೇಡ, ಆಗತ್ತೆ ನೋಡ ಜೋಗಿ.
ಹಾ ಮತ್ತೆ ಏನ್ ಅನ್ಬೇಕ? ಹ್ಮ್ ಜೋಗಿ.
ಹ್ಮ್ ತಾ ರೊಕ್ಕ ತಾ, ಎಂಬತ್ತು ರೂಪಾಯಿ ತಾ.
ಎಷ್ಟು ರೊಕ್ಕ? ಎಂಬತ್ತು ರೂಪಾಯಿನಾ?
ಹ್ಮ್
ಎಂಬತ್ತು ರೂಪಾಯಿ ಕೊಡ್ತೀನಿ. ಹೋಗಿ ಒಂದ್ ಕೂದ್ಲಿಂದಂಗ ಬೋಳ್ಸ್ಕೊಂಬರ್ಬೇಕು, ತಲಿನ ಗುಂಡು ಹೊಡ್ಸ್ಕೊಂಬರ್ಬೇಕು ನೀನು.
ಗುಂಡು ಪಂಡ್ ಇಲ್ಲ, ಹೆಬ್ಬುಲಿ ಸ್ಟೈಲ್ ಮಾಡ್ಸ್ಕೊಂಬರವನ.
ಹಾ
ಗುಂಡು ಪಂಡ್ ಏನಾಗುಲ್ ಬಿಡುತ್ತಾ.
ಹೆಬ್ಬುಲಿ ಅಂದ್ರ ಮತ್ತೆ ಆಡ್ಬಿಡ್ತೀನಿ ನೀನು. ಮತ್ ಮತ್
ಗುಂಡ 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 ಮಾಡ್ಸ್ಕೊಂಬರ್ತೇನೆ, ಗುಂಡ ಗುಂಡ ಹ್ಞೂ ಗುಂಡ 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 ಹ್ಞೂ ಗುಂಡ.
ಗುಂಡು ಮಾಡ್ಸ್ಕೊಂಬರ್ತಿಲ್ಲ? ಹಾ ತಗೋ ಎಂಬತ್ತು ರೂಪಾಯಿ ತಗೊಂಡು ಇಪ್ಪತ್ತು ರೂಪಾಯಿ ಹೋಯ್ತಂಬ. ಮತ್ತೆ ಅದನ್ನ ಅಡ್ಕೆ ಸಿಡಿ ತಿಂದ್ಯಾ ಅದನ್ನ ತಿಂದ್ಯಾ ಮಾಡಿದಂದ್ರ ರವೆ ನಿನ್ ಮೈಯ ಮುಪ್ಪಾಗತ್ತಿ ಇವತ್ತು.
ಇಪ್ಪತ್ತು ರೂಪಾಯಿ ತಕ್ಕೋದ್ರ ತರಾಗ ಆಗುದಿಲ್ಲ ಬಿಡು.
ಹಾ ಹಾ ಹೋಯ್ ಬಾ ಗುಂಡು ಹೊಡ್ಸ್ಕೊಂಬ.
ಇಲ್ಲ ಆಗುದಿಲ್ಲ ಬಿಡು. ಇಲ್ಲ, ಅವ ಇಪ್ಪತ್ತು ರೂಪಾಯಿ ಉಳಿದಿದ್ರಾಗ ಹೊಟ್ಟಿ ನೋವಿನ ಗುಳ್ಗಿ ತರ್ತೇನೆ ಹಂಗ.
ಹಾ ಹೊಟ್ಟಿ ನಿನ್ ಗುಳಿಗಿನಾರ ತಂಬ.
ಹ್ಞೂ
ಹಾ ಬಡ ಬಡ ಹೋಗು, ನೀರ್ ಕಾಸ್ತೀನಿ ಜಳಕ ಮಾಡಿ ಅಂತ ಬಂದು.
ಹ್ಞೂ.
ನೋಡ ಬರಬ್ಬರಿ ಕುಂತಾವಲ್ಲ.
ಹಾಂ ಕುಂತಾವಣ. ಈಗ ಜಳಕ ಮಾಡಿದ್ಮೇಲೆ ಮತ್ತೆ ಮಲ್ಕೋದಿಲ್ವಲ್ಲ ಅಣ್ಣ ಅವ?
ಏ ಬಾಚಣಿಗೆ ಮಾಡ್ಕೋಬೇಕಪ್ಪ ನೀ ಸ್ವಲ್ಪ. ತಡಿ ನೀರು ಹೊಡಿತೀನಿ.
ಹಾಂ, ಜಾಲಿ ಗೀಲಿ ಹಚ್ಚಿದ್ರೆ ಹಿಂಗೆ ಕುಂದಿರ್ತಾವಲ್ಲ ಅಣ್ಣ ಅವು?
ಹಾಂ ಜಲ್ ಐತಿಲ್ಲೋ ನಿನ್ ಕಡೆ?
ಹಾಂ ಐತಣ್ಣ, ಐತಿ.
ಹಾಂ ಮತ್ತೆ ಹಚ್ಕೋ.
ಹಾಂ ಹಾಂ
ನೋಡ ಬರಬ್ಬರಿ ಅದಾವಲ್ಲ.
ಬರಬ್ಬರಿ ಅದಾವಣ್ಣ.
ಮಸಾಜ್ ಮಾಡ್ಲೇನ?
ಏ ಬ್ಯಾಡಣ್ಣ ಮಸಾಜ್ ಗಿಸಾಜ್.
ಏ ಮಾಡ್ತಾನೆ ತಡಿ.
ಏ ಬ್ಯಾಡಣ್ಣ, ಮಾಡ್ತೀಯ?
ಏ ಮಾಡ್ತಾನೆ ತಡಿ. ಓ ಹಾಂ ಹಂಗನ್ಸಾತೈತಿ.
ಚಲೋ ಅನ್ಸತೈತಣ್ಣ ಅಣ್ಣ ಅಣ್ಣ.
ಹಾಂ ನೋಡೆ.
ಹಾಂ.
ನೋಡಿ ಹಿಂಗ್ ಡೀಲ್ ಬಿಡಿ, ಡೀಲ್ ಬಿಡಿ.
ನಿಲ್ ಬಿಡೆ.
ನೋಡೆ, ಮಜಾ ಬರತೈತಿಲ್ಲೋ ನಿನಗೆ?
ಹಾಂ ಸಾಕಣ್ಣ.
ಸಾಕ?
ಹಾಂ ಸಾಕಣ್ಣ.
ಹಾಂ ಹಾಂ
ಮೀಸಿ ಬರಬರಿ ಕುಂತಾವಿಲ್ಲ ಅಣ್ಣ ಅವ.
ತಡಿ, ಸೆಟ್ ಮಾಡ್ತೇನೆ ನಾವು.
ಹಾಂ ಹಾಂ ಮಸ್ತ್ ಮಾಡಿ ನೋಡೋಣ.
ತೆಗಿಲೇ ನೀ ಮತ್ತೆ ಏನು
ಇಲ್ಲಿ ಇಲ್ಲಿ ತೋಣ ಚಲೋ ಆಗ್ಯಾಣ.
ನೋಡೆ.
ಹ್ಞೂ ಲೇ, ಕಟ್ಟಿಂಗ್ ಮಾಡ್ಸಾಕತ್ತೇನೆ. ನಮ್ಮವ್ವ ಬೆನ್ನ ಹತ್ತೇಳಪ್ಪ, ಮಾಡ್ಸ್ ಮಾಡ್ಸ್ ಅಂತೇಳಿ. ಚಂದ ಕಾಣತೇನಿ. ನಮ್ಮವ್ವ ಅದಾಳಲ್ಲ, ಹೇಳಾಕತ್ತೇನಿ ಹೀರೋಗತೆ ಕಾಣಾಕತ್ತೇನಿ ಬೇ ಬ್ಯಾಡ ಅಂತಂದ್ರು ತಗಸ್ ಗೋಳ್ ಗುಂಡು ಮಾಡ್ಸನ್ನಾಕತ್ತಾಳಪ್ಪ. ಹಾ ನೋಡಿ ಹೆಂಗ್ ಕಾಣಾಕತ್ತೇನಿ, ಚಂದ ಕಾಣತೇನಿಲ್ಲ ಹಂಗ. ಮಗ ನೀ ಏನ್ ತಪ್ಪು ತಿಳ್ಕೊಬೇಡ, ನೀ ಏನ್ ಅಂದಿ ನೋಡಿ ಗಳಗಳ ಅಂತೇಳಿ ನನಗೇನು ತಿಳಿಲಿಲ್ಲಿದೆ. ಆದ್ರ ನೀ ನಮ್ಮ ದೋಸ್ತ್ಲೇ ನನ್ನ ಬಗ್ಗೆ ಚಲೋನ ಹೇಳಿರ್ತಿ, ನನಗೆ ಗೊತ್ತೈತಿ. ಹಾ ಇವತ್ತು ನಮ್ಮವ್ವ ಹೇಳ ಅಂದ್ರೆ ಟಕಳು ಮಾಡಿಸುದ, ನಾ ಹೀರೋ ಕಂಡಂಗಾರ ಕಾಣ್ಲಿ ಏನಾರ ಕಂಡಂಗ ಕಾಣ್ಲಿ, ಟಕಳು ಮಾಡಿಸುದ. ಮುಖ ನೋಡಿ ಹೇಳಾಕ್ ಬರುದಿಲ್ಲ ಅಂದಿದ್ದೆ ಮಗ, ನನಗೆ ತಿಳಿದೈತಿ. ನಾ ನಿನಗೇನು ಅನ್ನುದಿಲ್ಲ, ಟೆನ್ಷನ್ ತಗೋಬೇಡ, ನೀ ತಿಳಿದ್ರು ತಿಳಿಲಾರ್ದಂಗೆ ಇರ್ತೇನ. ಹ್ಞೂ ನೆದರ ಲೇ ಬಾಡ್ಯಾನಿಕೆ, ನೀ ನೆದ್ರಗಿದ್ರ ಬಿಡಾಕ್ ಹೋಗ್ಬೇಡ ಹೇಳಾಕತ್ತೆ ನೋಡ್ನ. ನಿನ್ನೆ ಎಗರೆ ತಿನ್ನುವಾಗ ನೆದ್ರ ಬಿಟ್ಟ ಫುಲ್ ಹೊಟ್ಟಿ ಕಡ್ದೈತ್ ನನಗ. ನಿನ್ನೆ ಎಲ್ಲ ಒದ್ದಾಡ್ಯಾನ, ನೆದ್ರಗಿದ್ರ ಬಿಡಾಕ್ ಹೋಗ್ಬೇಡ ನೀ. ಏ ಇಲ್ಲ ಗೊತ್ತಾಯ್ತು ತಗೋ, ಆ ಸಿಬುರ್ ಕದೀನಿ ಅಂತೇಳಿ ಹೇಳುದೇನ್ ಬೇಡ. ಹಾ ಮತ್ತೆ ದಾಡಿ ಮಾಡಿಸ್ಕೊತೀನಿ ನೀನು? ನಡಿ, ನಾನು ಕಟ್ಟಿಂಗ್ ಮಾಡಿಸ್ಕೋತೇನೆ, ಕಟ್ಟಿಂಗ್ ದಾಡಿ.
ಎಷ್ಟು ಅಣ್ಣ?
ಎಂಬತ್ತು ಕಟ್ಟಿಂಗ, ನಲವತ್ತು ದಾಡಿ ನೋಡು, ನೂರ ಇಪ್ಪತ್ತಾತು ನೋಡು.
ಹಾಂ ಹೌದಣ್ಣ, ತೋಣ ನೂರ ಇಪ್ಪತ್ತು ರೂಪಾಯಿ ಅದ ನೋಡ.
ಹಾಂ, ಬರೋಬ್ಬರಿ ಅದಾತು.
ಹ್ಞೂ ಆಯ್ತು ಅಣ್ಣ.
ಹಾಂ ಆಯಿತು,
ಅಣ್ಣ ಕಟಿಂಗ ದಾಡಿ ಅಣ್ಣ.
ಕುಂದ್ರಣ್ಣ. ಏನು ಮಾಡ್ಬೇಕ? ಯಾರೊಬ್ಬರ ಕುಂದ್ರಣ್ಣ.
ಹಂಗಂದ್ರ ನಂಗ ಫಸ್ಟ್ ಮಾಡೋಣ ಕಟಿಂಗ ದಾಡಿ. ತಡಿಲೇ ಮಾಡಿಸ್ಕೋತೇನೆ. ನಿಂದ್ರಾಕ ಆಗುದಿಲ್ಲ ಅಂದ್ರ ಕುರ್ಚಿ ಐತಿಲ್ ಕುಂದ್ರ, ಐದ್ ನಿಮಿಷದಾಗ ಮಾಡ್ತಾನ ಅಣ್ಣ, ಲಘು ಲಘು ಮಾಡ್ತಾನೆ. ಮಾಡಿಸ್ಕೊಂತಿ ತಡಿ ತಮ್ಮ, ಮಾಡಿಸ್ಕೊಂತಿ ನಾಗ್ಯಾ ಮಾಡ್ ತಡಿಲೇ, ನಂದು ಹತ್ತ ನಿಮಿಷದಾಗ ಮುಗಿಸ್ತಾನ ತಡಿ. ಜಗ್ಗಾಕ್ ಹೋಗ್ಬೇಡ, ಜಗ್ಗಾಕ್ ಹೋಗ್ಬೇಡ, ಸಮಾಧಾನ ಹೇಳತ್ತೇನಿಲ್ಲೋ, ನಾ ಫಸ್ಟ್ ಕುಂತೇನಿಲ್ಲೋ, ಕುರ್ಚಿ ಮೇಲೆ ಯಾರು ಕುಂತ್ರಪ್ಪ?
ಏ ಅಣ್ಣ ತಡಿಯೋ,
ನಾಗ್ಯಾ ಜಗ್ಗಾಡಕ್ ಹೋಗ್ಬೇಡ, ಬಾಡ್ಯಾನಿಕೆ ಕೈ ಬಿಡ, ನಂದು ಐದ್ ನಿಮಿಷದಾಗ ಮುಗಿಸ್ತಾನ ತಡಿ.
ಏ ಅಣ್ಣ ತಡಿಯೋ.
ಅಣ್ಣ ಲಘು ಲಘು ಮಾಡೋಣ ಅಣ್ಣ, ಲಘು. ಏ ಸಡಿಕೆ ಬಿಡಣ್ಣತ್ತೀನಿಲ್ಲ. ಹಾ, ನಾನು ಐದೇ ನಿಮಿಷದಾಗ ಮಾಡ್ಕೋತೇನಿ ನಡಿ. ನಾಗ್ಯಾ ಏನ್ ಹೇಳಾಕತ್ತೇನಿ? ಏ ಸಡಿಕೆ ನಂಗೆ ಮಾಡ್ತೇನೆ ಅನ್ನತಾನಿಲ್ಲವ, ನಂಗೆ ಮಾಡ್ತೇನೆ ಅನ್ನತಾನಿಲ್ಲವ.
ಬಿಡ್ರು ಅಣ್ಣ.
ಏ ನೀ ದಾಡಿ ಮಾಡ್ಸ್ಕೊಂತಿಲ್ಲ, ನನ್ ಮುಗಿದ ಮೇಲೆ ಮಾಡ್ಸ್ಕೊಂತೀನಿ ಬಾ. ಏನ ನಾಗ್ಯಾ ಏನಂದ್ರ ನಾ ಬಿಡುದಿಲ್ಲ, ನಾ ಮಾಡ್ಸ್ಕೊಳಕತ್ತೇನಿ ಫಸ್ಟ್, ನಾ ಮಾಡ್ಸ್ಕೊಳತ್ತೇನಿ. ಏ ತಡಿಯೋ, ನೀ ಏನ ಚುಚ್ಚಿ ಗಿಚ್ಚಿ ಇಲ್ಲಿ ಕತ್ತಿರಿ ನಾಗ್ಯಾ. ಮತ್ ನೋಡ, ಮತ್ ನೋಡ, ಬ್ಯಾರೆ ಆಕೇತ್ ನೋಡಿ ಹೇಳಾಕತ್ತೇನೆ, ಹಿಡಿದ್ ಕಚ್ಚ ಅಂತೇಳಿ ನೋಡ ಮತ್. ಸರಿ ಮಾಡ್ಸ್ಕೊತೇನೆ ಸರಿ.
ಏ ಅಣ್ಣ, ಯಾರು ಒಬ್ರು ಕುಂದ್ರಪ್ಪ, ಎದಕ್ ತಿಳಿ ದಿನ ತಿನ್ನೊಂದೆ
ಏನ ಐದು ನಿಮಿಷದಾಗ ಮಾಡ್ತೇನೆ ಅನ್ನತ್ತಾನ, ಜಗಳ ಮಾಡತ್ತಾನ ಬಾಡನ್ಕ.
ದಾಡಿ ಮಾಡ್ಲೇನ?
ಏ ಸುಮ್ ಕುಂದರ್ಲೆ, ಏನ್ ಗಾಳ
ಏ ಬಿಡ್ಲೆ ಸುಮೀರ,
ಕಟ್ಟಿಂಗ್ ಅದ ಅಡಿ ಎರಡು ಮಾಡ್ರಿ ಅಣ್ಣ ಸಾಕ್, ಬಾಳ ಬರ್ತಾಗ ಹೋಗ್ಬೇಡ, ನಮ್ಗೇನ್ ತಿಳಿವಲ್, ಸುಮ್ ಕುಂದ್ರ ಸಾಕ್.
ದಾಡಿ ಮಾಡ್ಲೇನ ಫಸ್ಟ್?
ಹ್ಞೂ ಹಾಂ ದಾಡಿ ಮಾಡ್ರಿ ಅಣ್ಣ ಫಸ್ಟ್.
ದಾಡಿ ಮಾಡ್ಲೇನ ಫಸ್ಟ್? ಹ್ಮ್ ಏ ಮಕ್ಕಳತ್ಯಾಕೋ ಹೇಳು,
ಏ ಅಪ್ಪ, ಏ ಇಲ್ಲ ತಗೋಣ,
ಮಕ್ಕೊಂಡ ಬಿಡ ಇಲ್ಲಿ.
ಈಗ ನಿದ್ದೆ ಬಂತು ಅಣ್ಣ.
ಹ್ಮ್ ನಿದ್ದೆ ಬಂತ.
ಅಧ್ಯಕ್ಷರಿಗೆ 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 ಕಟಿಂಗ್ ಮಾಡ್ಸಕ್ ಹೊಂಟಾರ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ.
ಜಯವಾಗ್ಲಿ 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 ಜಯವಾಗ್ಲಿ. ಬಾಡ್ಯಾನ ಮಕ್ಕಳ್ರೆ ಒಯ್ದಂದ
ಏನಾತ್ರಿ ಅಧ್ಯಕ್ಷರೇ?
ಅಲ್ರಲೇ, ನೀವು ಜಯ ಜಯಕಾರ ಹಾಕತ್ತಿದ್ ನಂಗೆ ಬೇಜಾರಿಲ್ಲ ಮಕ್ಕಳ್ರೆ. ಕಟ್ಟಿಂಗ್ ಮಾಡ್ಸ್ಕೊಂಡೇನಪ್ಪ, ಇದಕ್ಕೆ ಯಾಕೆ ಜಯ ಜಯಕಾರ ಹಾಕ್ತಾರಲೇ ಬಾಡ್ಯಾನ ಮಕ್ಕಳ್ರೆ? ಎಲೆಕ್ಷನ್ ಟೈಮ್ದಾಗ ನೀವು ಜಯ ಜಯಕಾರ ಹಾಕಿಲ್ಲ, ಹಾಕಿದ್ರ ಮಕ್ಕಳ್ರ ಎಷ್ಟೋ ಊರ್ ಗೆದ್ದು ಬಿಟ್ಟಿರ್ತಿದ್ದೆ ನಾ, ಎಷ್ಟೋ ಹಳ್ಳಿ ಗೆದ್ದು ಬಿಟ್ಟಿರ್ತಿದ್ದೆ.
ಅಲ್ರಿ ಸೌಕಾರ, ಅದ ಕುಡದ್ ನಿಷೇಧಾಗ ಯಾರಿಗೂ ಹೋಟ್ ಹಾಕಿವ್ರಿ ನಾವ, ಅದ ತಪ್ತ್ರಿ ಸ್ವಲ್ಪ.
ನಡ್ರಿ ಶಾಣೆದಿರಿ.
ಅಧ್ಯಕ್ಷರಿಗೆ ಜಯವಾಗ್ಲಿ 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 ಜಯವಾಗ್ಲಿ.
ಅಧ್ಯಕ್ಷರಿಗೆ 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 ಅಧ್ಯಕ್ಷರಿಗೆ
ಜಯವಾಗ್ಲಿ ಜಯವಾಗ್ಲಿ ಜಯವಾಗ್ಲಿ
ಸಾವಕಾಸು ಬ್ಲೇಡ್ ಗಿಡ ಹಚ್ಚಿಗಿಚ್ಚಿ ಮತ್ತೆ
ನಡಗಬೇಡ ಅಣ್ಣ.
ಜಯವಾಗ್ಲಿ ಜಯವಾಗ್ಲಿ.
ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ. ಯಾರ
ಅಧ್ಯಕ್ಷರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಏ ಹೇಳು ಏನ್ ಏ ಏ ಏನು ಏ ನಾ ಕುಂತೇನಿಲ್ಲ.
ಬರ್ರಿ ಅಧ್ಯಕ್ಷರು ಮಾಡಿಸ್ಕೊತಾರೆ. ಅಧ್ಯಕ್ಷರು ಬಂದ್ರು. ಏ ಹೇಳು ಹೇಳು. ಹೇಳು. ಮಾಡಿಸ್ಕೊತಾರ ಹೇಳು.
ಏ ಫಸ್ಟ್ ನಾ ಬಂದೆ ತಡಿ, ಅಧ್ಯಕ್ಷರು ಬಂದ್ರೆ ಅಧ್ಯಕ್ಷರು ಬಂದ್ರೆ ಏನ್ ಮಾಡೋಣ?
ಐದ ನಿಮಿಷ ಐದ ನಿಮಿಷ
ಎಬಸ್ಲಿ ಎಬಸ್ಲಿ ಕುಂದರಿ ಅಧ್ಯಕ್ಷರ,
ಏ ಅಧ್ಯಕ್ಷರು ಬಂದ್ರೆ ನಾ ಏನ್ ಮಾಡೋಣ?
ಬರೋಬ್ಬರ ಕುಂತೀರಿ ಅಧ್ಯಕ್ಷರ.
ಹಾ ಕುಂತು ಮಾಡಿಸ್ಕೊತಾರ, ನಾ ಫಸ್ಟ್ ಬಂದೇನಿಲ್ಲ. ಸರಿ ಅಧ್ಯಕ್ಷರೇ, ಸರಿ ಸರಿ.
ಏ ಏನಾತ, ಅರ್ಧ ಹಳ್ಳಿ ಅಧ್ಯಕ್ಷರದಾರ ಅವ್ರ, ಬಾಳ ಕೆಲ್ಸ ಇರ್ತಾವ ಅವ್ರಿಗೆ.
ಹಾ, ಅಧ್ಯಕ್ಷರದಾರ ಅವ್ರಿಗೆ ಸುಮ್ಮನಿರು ನೀ.
ಸುಮ್ಮನೆ ಹೋಗು, ಒಂದ್ ಐದ ನಿಮಿಷ ಮಾಡಿಸ್ಕೊತಾರ ಅವ್ರ.
ಅಲ್ಲೋ ಫಸ್ಟ್ ನಾ ಬಂದೇನಿಲ್ಲೋ, ಅಧ್ಯಕ್ಷರು ಬಂದ್ರೆ ನಾವೇನ್ ಮಾಡೋಣ? ಅವ್ರು ಕುಂತು ಮಾಡಿಸ್ಕೊತಾರ ತಡಿ.
ಏ ಅಣ್ಣ, ತಲಿ ಕೆಡಿಸ್ಬೇಡ, ಅಧ್ಯಕ್ಷರದಾರ ಅವ್ರ ಹೊಡೆದ ಬಿಡ್ತಾರ ನೋಡು, ಸುಮ್ನಿರು ನೀ.
ಏ ಏನ್ ಮಾಡ್ತಾರ? ಸರಿ ಅಧ್ಯಕ್ಷರ, ನಾ ಕುಂದಿರ್ತೇನೆ. ಇಲ್ಲ ಎಲ್ಲ ಮಲಾಮ್ ಗಿಲಾಮ್ ಹಚ್ಚಾರಮ್ಮ, ಮಲಾಮ್ ಗಿಲಾಮ್ ಹಚ್ಚಿರಿಲ್ರಿ,
ಸರಿ
ಸ್ವಲ್ಪ ಕುಂದ್ರು, ಮಾಡ್ತೇನಿ ಅಂತ ಸುಮ್ ಕುಂದ್ರ.
ಮಾಡ್ರಿ. ನನಗ ಆಗುದಿಲ್ಲ ಬಿಡ್ರಿಪ್ಪ, ನನ್ನ ಪಾಳೆ ಐತಿಲ್ಲ, ನನಗ್
ಮಾಡ್ಕೊಂತಿ ಮಾಡ್ಕೊಂತಿ ಸುಮ್ಮ ಕುಂದರ್, ಅಧ್ಯಕ್ಷರ ಮಾಡ್ತಾರ.
ಇಲ್ಲ ಆಗುದಿಲ್ಲ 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 ನೋಡ.
ಏ ಹೋಗೋ ಸುಮ್ನೆ.
ಅಧ್ಯಕ್ಷರ ಏನ್ ಮಾಡ್ಲಿರಿ? ಕಟಿಂಗ್ ಮಾಡ್ಲಿ ದಾಡಿ ಮಾಡ್ಲಿರಿ?
ಏ ಮಾಡೋ ನೀ ಪಟ ಪಟ ಮಾಡ.
ಏ ಬಾಲೇಲೆ, ಅವ್ನ್ ಬಾಳ ನಿಗ್ರಾಡತಾನ, ಅವ್ನ್ ಏನೋ ಒಂದ್ ವ್ಯವಸ್ಥೆ ಮಾಡ ಅವನಿಗೆ.
ಆಯ್ತು ರೀ ಅಧ್ಯಕ್ಷರ.
ಹೋಗ.
ಯಾಕ ನೀನ್ ನಿಂದ್ರ ನಿಂದು ಪಾಳೆ ಐತಿಲ್ವಾ?
ತಮ್ಮ ಅರ್ಧ ಊರಿದ ಅಧ್ಯಕ್ಷರದವ್ರ ಗೊತ್ತೈತಿಲ್ಲ ನಿನಗ?
ಇದ್ರ ಅಂದ್ರೆ ಏನ್ ಮಾಡೋಣ?
ನಿಮ್ಮ ಮನಿನೂ ಬರ್ತೈತೆ ಅದ್ರಾಗ.
ಏ
ಏ ಒಂದ್ ಐದ ನಿಮಿಷ
ಹೋಗ್ ಸುಮ್ಮನೆ ಹೋಗ್.
ನಾವು ಪಾಳಿ ಹಚ್ಚು ಅಲ್ಲ, ಅರ್ಧ ತಾಸ ಆತ್ ನಾವು ಪಾಳಿ ಹಚ್ಚಿ.
ಐದ ನಿಮಿಷ ಮಾಡಿಸ್ಕೊಂಡು ಹೋಗ್ಬಿಡ್ತಾರ ಅವ್ರು. ಬಾಳ ಕೆಲ್ಸ ಇರ್ತಾವ ಅವ್ರಿಗೆ, ಅವ್ರಿಗೆ ಬಾಳ ಕೆಲ್ಸ ಇರ್ತಾವ, ಇರ್ತಾವ, ಅವ್ರು ಮಾಡಿಸ್ಕೊಂಡು ಹೋಗ್ಬಿಡ್ತಾರ.
ಕೆಲ್ಸ ಇಲ್ಲ, ಪಾಳಿ ಹಚ್ಚೇವಿ ನಾವು. ಪಾಳಿ ಹಚ್ಚೋತಮ್ಮ, ನಾವು ಮಾಡಿಸ್ಕೊಳ್ಳೋ ಮಟ ಹೋಗುದಿಲ್ಲ.
ಹಚ್ಚಿದ್ರೆ ಏನಾತು, ಒಂದ ಐದ ನಿಮಿಷ ಒಂದ್ ಐದ ನಿಮಿಷಕ್ಕ ಮಾಡಿಸ್ಕೊಂಡು ಹೋಗ್ಬಿಡ್ತಾರ
ಅಲ್ಲೋ ಕುಂತು ಮಾಡಿಸ್ಕೊಂಡು ಹೋಗ್ತಾರಲ್ಲ.
ಕೇಳೋದಿಲ್ಲ ಅವ್ರ,
ಅವ್ರು.
ಅಲ್ಲೋ ಇದೆಂತ ಇದ
ಕೇಳೋದಿಲ್ಲ ಅವ್ರ.
ಹಾ ಏನ್ ಅವ್ರಿಗೆ ಅರ್ಜೆಂಟ್ ಕೆಲ್ಸ ಇರ್ತಾವ, ಅದಕ್ಕ ಒಂದ್
ಇದೆಂತ ನಾಯ ಇದ? ಅಧ್ಯಕ್ಷರಿದ್ರೆ
ಹಾ ತಡ್ಕೋ
ಐದ ನಿಮಿಷ.
ನಮಗೂ ಕೆಲ್ಸ ಅದಾವ, ನಮಗೂ ಕೆಲ್ಸ ಅದಾವ ಮನ್ಯಾಗ.
ಸ್ವಲ್ಪ ತಡ್ಕೋ.
ಏನ್ ಕೆಲ್ಸ ಇರ್ತಾವ ಅವ್ರ ಅಧ್ಯಕ್ಷರಪ್ಪ, ಅರ್ಧ ಊರಿನ ಅಧ್ಯಕ್ಷರು.
ಹಾ ಅಧ್ಯಕ್ಷ ಇದ್ದ ಏನ್ ಮಾಡೋಣ? ಅಧ್ಯಕ್ಷ ಇದ್ದ ಏನ್ ಮಾಡೋಣ?
ನಿಂದರ್ಬೇಕ್ಲೆ ನೀವು, ನಿಂದರ್ಬೇಕಾ? ಅವ್ರ ಆಗೋ ಮಟ್ಟ ನಿಂದರ್ಬೇಕು.
ಆಗುದಿಲ್ಲಪ್ಪ, ಆಗುದಿಲ್ಲ. ಏ ಬಿಲ್ಲೆ
ಹೇಳಕತ್ತೀನಿಲ್ಲ,
ಗೋಳಿ ಆಗುದಿಲ್ಲ ನೋಡ, ಏ ಆಗುದಿಲ್ಲ. ನಾವ್ ನೋಡವ ಅಧ್ಯಕ್ಷ, ನೋಡವ ಅಧ್ಯಕ್ಷ ಅಂತವ ಜಗಳ ಹಚ್ಚಿ ಹಂಗ ಕೂತ ನೋಡವ.
ಏ ಏ ನಡಿಲೆ, ಏ ನಡಿಲೆ, ನಡಿಲೆ, ಹೇಳತ್ತಿಲ್ಲ, ಹೇಳಕತ್ತಿಲ್ಲ, ಹೇಳಕತ್ತಿಲ್ಲ, ಹೇಳಕತ್ತಿಲ್ಲ.
ಕಟ್ಟಿಂಗ್ ಮಾಡ್ಕೊಳಕ ಪಾಳಿ ನಮ್ದೈತಿ, ನಾವ್ ಹೋಗುದಿಲ್ಲ, ಪಾಳಿ ನಮ್ದೈತಿ.
ಏ ಬಾಡೇನಕ್ಕೆ ನಡಿ ನಡಿ,
ನಡಿಯೋ ಏ ನಡಿಯೋ.
ನಮ್ಮ ಅವ್ವ ಕರ್ಕೊಂಡ್ ಬರ್ತೇನ, ನಮ್ಮ ಅವ್ವ ಕರ್ಕೊಂಡ್ ಬರ್ತೇನ, ನಮ್ಮ ಅವ್ವ ಕರ್ಕೊಂಡ್ ಬರ್ತೇನೆ ನೋಡುವಂತೀರಿ.
ಏ ನಡಿಲೆ, ನಡಿ,
ಬಾಲೇನಾಗ್ಯ ಅವಾಗ ಕರ್ಕೊಂಡ್ ಬಾ, ನೋಡ್ತೇನೆ ಬಾ ಅಧ್ಯಕ್ಷಂದ.
ಕರ್ಕೊಂಬಾ ನೀ.
ಲೇ ಅವ್ನ್ ಬಾಳ ನಿಗ್ರಾಡತಾನ, ಅವನ ಮ್ಯಾಗ ಒಂದ್ ಕಣ್ಣಿಟ್ಟಿರ ನೀವು.
ಆಯ್ತು ತೋರಿ ಅಧ್ಯಕ್ಷರ, ಬರ್ಲಿ ಅವ.
ಅಧ್ಯಕ್ಷರ ಇತ್ತಾಗ ನೋಡ್ರಿ.
ನೀವು ಅದಿರಂತ ಬಿಟ್ಟೆ ಅವಂಗ, ಇಲ್ಲಿ ಕೈಕಾಲ ಮುರಿತಿದ್ವಿ ಅವನು.
ಹಾ.
ಅದ ನಮ್ಮ ಅವ್ವ ಕರ್ಕೊಂಡು ಹೋಗ್ತೇನೆ. ಅಧ್ಯಕ್ಷ ಇದ್ರ ಪಾಳಿ ಹಚ್ಬೇಕಪ್ಪ, ನಾವು ಪಾಳಿ ಹಚ್ಚಿರ್ಕಿಲ್ಲ. ಇಲ್ಲ ನಮ್ಮ ಅವ್ವ ಕರಿತೇನೆ. ಅವ್ವ ಬೇ ಅವ್ವ ಹೊರಗ್ ಬಾ ಇಲ್ಲಿ ಸ್ವಲ್ಪ, ಬಾಯಿಲ್ ಹೊರಗ್ ಬಾ ಇಲ್ಲಿ ಸ್ವಲ್ಪ,
ಯಾಕಲ ತಡಿಯಾಕ ಹಾರೆ ಮಾಡಕತ್ತಿ? ಯಾಕ ಯಾಕ ಕಟಿಂಗ್ ಮಾಡ್ಸ್ಕೊಂಡ್ ಬರ್ಲಿಲ್ಲ?
ಬಾಯಿಲ್ ನಡಿ.
ಯಾಕ ಏನಾತ?
ನೀ ಏನು ಮಾತಾಡಕ್ ಹೋಗ್ಬೇಡ, ನಡಿ. ಆ ಅಧ್ಯಕ್ಷರ ಆ ಅಧ್ಯಕ್ಷ ಅದಾನಲ್ಲವ, ನಾ ಕಟ್ಟಿಗೆ ಮಾಡ್ಕೊಳಕ್ ಕುಂತೇನಿ, ದಾಡಿ ಗಿಡಿ ಮಾಡಾಕತ್ತಾನವ, ಅರ್ಧ ಮರ್ಧ ಆಗಿಲ್ಲ ಎಬ್ಸಾಕತ್ತಾರ ಬಂದ್ ನನಗ.
ಯಾಕಲ್ಲ ಏನಾತ್ ಹೇಳ. ಹಾ ಹಾ ಯಾಕ ಅವ ಯಾಕ ಹಂಗ ಮಾಡಿದ್ ನಿನಗ?
ಇಲ್ಲಿ ಬೇ ನಾವೇನು ಮಾಡಿಯಲ್ಲ, ನಮಗ್ ಹೊಡ್ಯಾಕತ್ತಾನ ಸುಳ್ ಸುಳ್ಳ. ಬೇಕಂದ್ರ ನಾ ಯಾಕೆ ಕೇಳ ಹೇಳ ಅವಾಗ ನೀ.
ಏ ಬಿಡ್ಲ ಬಾಡೆ, ಇದೆಲ್ಲ ನಿನ್ನಿಂದನ ಆಗಿದ್ದು. ಏ ಬಾಡೆ, ನಿನ್ಗೆ ಎಷ್ಟು ಹೇಳ್ಬೇಕು ನಾನು? ಆ ಆ ನಾಗೇನ್ ಕುಟ ಹೋಗ್ಬೇಡ, ಅವ್ನ್ ಕುಟ ಅಡ್ಡಾಡ್ಬೇಡ, ಅವ್ನ್ ಕುಟ ಮಣ್ಣರ್ ಹೋಗಿ ಹೊಟ್ಟಿ ಕೆಡ್ಸ್ಕೊಂಬಂದಿ, ಈಗ ನೋಡಿದ್ರ ಬಡಸ್ಕೊಂಬಂದಿ, ಎಲ್ಲ ಇವ್ನಿಂದನ ಆಗಿದ್ದು. ನಾಗೇ ನೀ ನಮ್ಮ ಮನೆ ಸನಕ್ ಬಂದೆ ಅಂದ್ರೆ ನೋಡ್ ಮತ್ತೆ.
ಬೇ ನಾಗ್ಯಾಂದಿ ಬಿಡ್ಬೇ, ಅವ್ನ ಅಧ್ಯಕ್ಷಗೆ ಮಾತಾಡ್ ನಡೀನಿ.
ಯಾಕ ಯಾಕ ಹೊಡೆದಿನ ಸುಮ್ ಸುಮ್ಕ ಏನ್ ಹಲ್ಲು ಬಂದಾವ ನಾವ್ಗ? ಆ
ಅಲ್ಲ, ನಾವು ಪಾಳಿ ಹಚ್ಚೇವಿ, ನಿಂತು ಮಾಡಿಸ್ಕೊಂಡು ಹೋಗ್ಬೇಕಿಲ್ಲ, ನಮಗ್ ಬಡಿ ಆಗ್ತಾನ.
ಯಾಕೆ ಬಡಿತಾನ ಸುಮ್ ಸುಮ್ನ? ಆ ನಡಿ ಕೇಳೋ ನಡಿ ಅವನು.
ಹಾ ಮತ್ತ ಪಾಪ ಅವಂದ ಏನ್ ತಪ್ಪಿಲ್ಲ, ಅವ್ನ್ ಭಯ ಆಗತ್ತೆ ಎಲ್ಲಿ
ಈ ನಾಗೇನ್ಲಿಂತಾನೆ ನೋಡಿ ಇದು ಎಷ್ಟ ಆಗುದು ಎಲ್ಲ, ಇದು ನಾಗೇನ್ಲಿಂತ ನಿನ್ಗೆಲ್ಲ ಆಗುದು. ಎಷ್ಟ್ ಹೇಳಿದ್ರೆ ಅಟ್ಟ ಅವ್ನ ಕೈ ಬಿಡು, ಅವನ್ನ ಸಂಪರ್ಕ ಬಿಡು ಅಂದ್ರೆ ಬಿಡುದಿಲ್ಲ ನೀನು ಒಟ್ಟ. ಏ ಏನ ನಿನ್ ಮೇಲೆ ಬರ್ತದ ಮತ್ತೆ? ನಡಲ್ ನಾಗೇನಿ ಬರಕ್ ಹೋಗ್ಬಿಡಿನ. ನಡಿ ನಡಿ ನಡಿ, ನೀನ್ ಹಾಯ ಮಾಡಿ ನೀನ.
ಬೇ ಬೇ ಅವಂಗ ಕೊಡಾಕತ್ತಿ, ಅವಂಗ ಕೊಡಾಕತ್ತೀನಿ, ಆಮೇನ್ ಮಾಡ್ಯಾನ ಅಂತ ಅವ್ನ್ ಕೊಡಾಕತ್ತೀನಿ.
ಹಾ ಎಲ್ಲ ಆಗಿದ್ದ ಅವನ್ಲಿಂದ. ಮೊನ್ನೆ ಹೋದಿ ಹೊಟ್ಟಿ ಕೆಡ್ಸ್ಕೊಂಡ್ ಬಂದಿ, ಈಗ ನೋಡಿದ್ರೆ ಜಗಳ ತಕೊಂಡ್ ಬಂದೀವಿ.
ನಮ್ದೇನ್ ತಪ್ಪಿಲ್ಲ, ಅಧ್ಯಕ್ಷಂದ ತಪ್ಪೈತಿ.
ಹಾ ಅಧ್ಯಕ್ಷನ ತಪ್ಪೈತಿ. ಆ ನಾಗೇನ್ ಕೂಡ ಅಡ್ಡಾಡ್ಬಾರ್ದು ನೋಡಿ ನೀನ್.
ಇಲ್ಲ, ನಾ ಅಡ್ಡಾಡವ ನೋಡ್, ನಮ್ ದೋಸ್ತವ, ನಮ್ ಕುಚ್ಚಿಗೂ ದೋಸ್ತವ, ನಾ ಅಡ್ಡಾಡವ.
ಯಾಕೆ ಅಡ್ಡಾಡ್ತಿದಿ? ಮತ್ತೆ ಬಡಸ್ಕೊಂತೀನಿ ನೀನ.
ಏನ್ ಬಡಿತಿ ಆಗುದಿಲ್ಲ ಬಿಡ್ ನನಗ. ಏ ನೀ ಮನಿಗ್ ಹೋಗ್ಲೆ, ನಾ ಬರ್ತೇನೆ ಹೋಗ್ನಿ, ಅಧ್ಯಕ್ಷ ನೋಡ್ಕೊಳ್ಳು ಹೋಗ.
ಜಳಕ ಮಾಡಕತ್ತೀನಿ, ನಡಿ ಜಳಕ ಮಾಡಿ ನಡಿ, ಜಳಕ ಮಾಡಿ ನಡಿ.
ಹಂಗೇನು ಕೊಡತ್ತೀನಿ ಹೋಗ.
ಆ
ನಮ್ದೇನ್ ತಪ್ಪಿಲ್ಲ, ಅವಂದ ತಪ್ಪೈತಿ.
ಬಾ ಹೊರಗ, ಇಲ್ಲಿಂದ ಮಾತಾಡ್ತಾನ ಮತ್ತೆ.
ಪಾಪ ಅವ್ನ್ ಹೊಡ್ಯಾಕತ್ತಾಳಿಕಿ. ಹ್ಮ್ ನಾಗೇಂದ ಏನ್ ತಪ್ಪಿಲ್ಲ ಪಾಪ. ನೀರ್ ತೆಗೆದ್ಕೊಂಡು ನಾನು ಜಳಕ ಮಾಡ್ತೇನೆ.